ನೋಡಿ, ಸ್ಟ್ರಾಬೆರಿಯಲ್ಲಿ ಹಾಗೆ ಡ್ರ್ಯಾಗನ್ ಫ್ರೂಟಲ್ಲಿ ಒಂದು ಮಿಲ್ಕ್ ಶೇಕ್ ಮಾಡೋಣ ಮಕ್ಕಳಿಗೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಧ್ಯಾಹ್ನದ ಅಡುಗೆ ಕೂಡ ಸ್ಪೆಷಲಾಗಿ ಏನಾದರೂ ಮಾಡಬೇಕು ಅನ್ಕೋತಾ ಇದ್ದೀನಿ. ಸೊ ಇವತ್ತು ಇದನ್ನು ಮಾಡೋಣ. ಇವಾಗ ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಫಸ್ಟ್ ಎಲ್ಲ ಈ ಥರ ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ ಈಗ. ಹಾಗೆ ನಾನು ಒಂದು ಐಸ್ ಕ್ಯೂಬ್ ಕೂಡ ತೊಗೊಂಡಿದ್ದೀನಿ ನೋಡಿ, ಈ ಥರ ಅದರಲ್ಲಿ ಮಿಕ್ಸ್ ಮಾಡಿ ಮಾಡಿದೆ. ಇವಾಗ ಸ್ವಲ್ಪ ಸೆಕೆ ಇರೋದ್ರಿಂದ ಮಧ್ಯಾಹ್ನ ಟೈಮು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಕೂಲಾಗಿ ಕೂಡ ಇರುತ್ತೆ. ಮಿಕ್ಸಿ ಜಾರ್ಗೆ ನಾನಿಲ್ಲೊಂದು 3 ಟೇಬಲ್ ಸ್ಪೂನು ಶುಗರ್ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಾನು ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಹಾಲನ್ನ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಐಸ್ ಕ್ಯೂಬ್ ಕೂಡ ಹಾಕ್ಕೊಂಡಿದ್ದೀನಿ. ಈ ರೀತಿ ನಿಮ್ಗೆ ಇನ್ನೂ ತೆಳು ಬೇಕಂದರೆ ಇನ್ನೊಂದು ಸ್ವಲ್ಪ ಮಿಲ್ಕ್ನ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಈಗ ಸರ್ವ್ ಮಾಡ್ಕೊಳ್ಳೋಣ. ಈಸಿಯಾಗಿ ಫಾಸ್ಟಾಗಿ ಆಗಿಬಿಡುತ್ತೆ ಜ್ಯೂಸ್. ನೋಡಿ, ಜ್ಯೂಸ್ ರೆಡಿ ಆಯಿತು ಮಕ್ಕಳಿಗೆ. ಈಗ ಇದನ್ನು ಅವ್ರಿಗೆ ಸ್ಟ್ರಾದಲ್ಲಿ ಕೊಟ್ಬಿಟ್ರೆ ಫುಲ್ ಖುಷಿಯಾಗಿಬಿಡ್ತಾರೆ. ಲೇಟಾಗಾದರೆ ಕ್ಯಾಪ್ ಹಾಕಿಟ್ಬಿಡೋಣ. ತುಂಬ ಯೂಸ್ಫುಲ್ ಆಗುತ್ತೆ ಈ ಥರ ಇದ್ದರೆ ಮನೇಲಿ ಹಾಗೆ ಇಟ್ಕೊಳ್ಳಿ. ನನ್ನ ಮಗ ಅಷ್ಟರಲ್ಲಿ ಸ್ಟ್ರಾಗಳು ತೊಗೊಂಡು ಬಂದುಬಿಟ್ಟ. ಸ್ಟ್ರಾಗಳಲ್ಲಿ ಕುಡಿದ್ರೆ ಅವ್ರಿಗೆ ಹೋಟೆಲಲ್ಲಿ ಅಲ್ಲಿ ಇಲ್ಲಿ ರೆಸ್ಟೋರೆಂಟಲ್ಲಿ ಕುಡ್ದಂಗೆ ಫೀಲ್ ಆಗುತ್ತೆ. ಹೇಗಿದ್ದೀರೋ? ಚೆನ್ನಾಗಿದೆಯಾ? ಮಮ್ಮಿಗೆ ಥ್ಯಾಂಕ್ಸೇ ಹೇಳಿಲ್ಲ. ಏ ಹೇಳು.
Thank you.
Thank you ಅಂತೆ. ಕುಡಿಯೋ ಬ್ಯುಸಿಯಲ್ಲಿದ್ದಾರೆ. ಚೆನ್ನಾಗಿದೆಯಾ ಟೇಸ್ಟಿಯಾಗಿ? ಫ್ರೆಂಡ್ಸ್, ಮಕ್ಳಿಗೆಲ್ಲ ಜ್ಯೂಸ್ ಮಾಡಿಕೊಟ್ಟಿದ್ದಾಯಿತು. ಸೊ ಈಗ ಬಿಸಿಬೇಳೆಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಹಸ್ಬೆಂಡ್ ಮನೇಲೇ ಇದ್ದರು. ಸೊ ಬಿಸಿ ಬಿಸಿಯಾಗಿ ಏನಾದ್ರು ಬೇಕು, ಚಳಿ ಆಗ್ತಿದೆ, ಸ್ವಲ್ಪ ಬಿಸಿಯಾಗಿ ಬಿಸಿಬೇಳೆಬಾತ್ ಮಾಡಿಕೊಟ್ಬಿಡಮ್ಮ ಅಂತ ಕೇಳಿದ್ರು. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಸೊ ಅವರೆಕಾಳು ಬಿಸಿಬೇಳೆಬಾತು ತುಂಬ ಚೆನ್ನಾಗಿರುತ್ತೆ, ಅವರೇ ಬೇಳೆ. ನೋಡಿ, ಇಲ್ಲಿ ನಾನು ನವಲ್ಕೋಸು ಹಾಗೆ ಪೊಟ್ಯಾಟೊ, ಕ್ಯಾರೆಟು, ಬೀನ್ಸ್ ತೊಗೊಂಡಿದ್ದೀನಿ. ಹಾಗೆ 1 ಕಪ್ಪು ಬೇಳೆ ತೊಗೊಂಡಿದ್ದೀನಿ. 1 ಕಪ್ಪು ಇತ್ಕವರೆ ಬೇಳೆ, 2 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಂದರೆ ನಾವು ಮಾಮೂಲಿಯಾಗಿ ಇತ್ಕವರೆ ಬೇಳೆ ಅಥವಾ ಬಿಸಿಬೇಳೆಬಾತ್ ಮಾಡಬೇಕು ಅಂದರೆ, ಸಾರಿ, 1 ಕಪ್ಗೆ 1 ಕಪ್ಪು ನಾವು ಬೇಳೆ ಅಥವಾ ರೈಸು ಎರಡೂ ಈಕ್ವಲಾಗಿ ಹಾಕ್ಕೋಬೇಕು. ಸೊ ನಾನಿಲ್ಲಿ ಅವರೆಕಾಳು ಹಾಕೋದ್ರಿಂದ ನಾನು ಸ್ವಲ್ಪ ಏನು ಮಾಡ್ತಿದ್ದೀನಿ ಅಂದರೆ 2 ಕಪ್ಪು ರೈಸನ್ನು ಸೇರಿಸ್ತಾ ಇದ್ದೀನಿ. ಸೊ ಅದಕ್ಕೆ ನಾನು 2 ಕಪ್ಪು ರೈಸ್ ತೊಗೊಂಡಿರೋದು. ಇದನ್ನು ನಾವು ಆಮೇಲೆ ತೊಳ್ಕೊಳ್ಳೋಣ. ರೇಷನ್ ರೈಸೇ ತೊಗೊಂಡಿದ್ದೀನಿ ನಾನು. ಸೊ ನೀವು ಯಾವ ರೈಸ್ ಆದರೂ ತೊಗೋಬೋದು. 2 ಕಪ್ ರೈಸ್ನ ಇವಾಗ ಸೇರಿಸ್ಕೋತೀನಿ. ಹಾಗೆ ಇದಕ್ಕೇ ಬೇಳೆ ಕೂಡ ಸೇರಿಸ್ಕೊಂಡು ತೊಳ್ಕೊಂಬಿಡೋಣ.
ನೀಟಾಗಿ ತೊಳೆದ್ಬಿಟ್ಟು, ಹಾಗೆ ನಾನು ಇಲ್ಲಿ ಒಂದು 3/4 ಕಪ್ಪಷ್ಟು ಬಟಾಣಿ ತೊಗೊಂಡಿದ್ದೀನಿ, ಹಸಿದು. ಕ್ಯಾಬೇಜ್ ಒಂದು ತೊಗೊಂಡಿದ್ದೀನಿ. ಸೊ ಹಾಗೆ ನಾವೇನೆಂದರೆ ಅವರೇಕಾಯಿ ಸೀಸನಲ್ಲಿ ಅವರೇಕಾಳಲ್ಲಿ ಏನೇನು ಮಾಡ್ಬೋದು ಎಲ್ಲ ಮಾಡ್ಕೊಂಡು ತಿಂದ್ಬಿಡಿ. ಬಟ್ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡ್ಕೋಬೇಡಿ. ಏಕೆಂದರೆ ಮತ್ತೆ ಸೀಸನ್ ಮುಗಿದ್ಮೇಲೆ ಸಿಗುತ್ತೆ ಬಟ್ ಶಾಪ್ಗಳಲ್ಲೆಲ್ಲ, ಬಟ್ ಅಷ್ಟೊಂದು ಟೇಸ್ಟ್ ಇರಲ್ಲ, ಆಮೇಲೆ ಅಷ್ಟು ಚೆನ್ನಾಗಿ ಕೂಡ ಇರಲ್ಲ, ಕಾಳು ಕೂಡ ಅಷ್ಟೊಂದು ನೀಟಾಗಿರಲ್ಲ. ಸೊ ಸೀಸನಲ್ಲಿ ಮಾತ್ರ ಚೆನ್ನಾಗಿ ಸಿಗುತ್ತೆ. ಸೀಸನ್ ಇಲ್ಲದೇ ಇರೋ ಟೈಮಲ್ಲಿ ತೊಗೊಂಡ್ರೆ 1 kgಗೆ 150, 200 ರೂಪಾಯಿ ಆ ಥರ ಇಟ್ಬಿಡ್ತಾರೆ. ಸೊ ಎಲ್ಲ ಬಿಡಿಸೋ ಅಷ್ಟರಲ್ಲಿ ಒಂದು 1/4 kg ಕೂಡ ಸಿಗಲ್ಲ. ಓಕೆ, ಇವಾಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಫಸ್ಟು ರೈಸನ್ನು ನಾನು ತೊಳ್ಕೊಂಡು ಬರ್ತೀನಿ. ಈಗ ನಾನು ಅಕ್ಕಿ ತೊಳ್ಕೊಂಬಂದಿನಿ, ಅಕ್ಕಿ ಮತ್ತು ಬೇಳೆ. ಸೊ ನಾವೀಗ ಇದಕ್ಕೇ ಎಲ್ಲ ಸೇರಿಸ್ಕೊಳ್ಳೋಣ, ವೆಜಿಟೇಬಲ್ಸ್ ಎಲ್ಲ. ಈಗ ತರಕಾರಿ ಹಾಕಾಗಿದೆ. ಈಗ ಇದ್ಕವರೆ ಬೇಳೆ ಕೂಡ ಸೇರಿಸ್ಕೊಳ್ಳೋಣ. ಎಲ್ಲದನ್ನು ಸೇರಿಸ್ಬಿಟ್ಟೆ ಹಾಕ್ಕೋಬೇಕು. ಹಾಗೆ ಬಟಾಣಿ ಕೂಡ ಸೇರಿಸ್ತಾ ಇದ್ದೀನಿ. ಈಗ ಇದೇ ಕಪ್ಪಲ್ಲಿ ನಾನು ಒಂದು 7 ಕಪ್ಸು ನೀರು ಹಾಕ್ಕೋಬೇಕು. ಅಂದರೆ ಒಂದು 3 ಕಪ್ ಬೇಳೆ ಥರ ಆದ ಲೆಕ್ಕ ಇಟ್ಕೊಂಡ್ರು ನಾವು ಒಂದು 7 ಕಪ್ಸ್ ಆದರೂ ಹಾಕ್ಕೋಬೇಕು. ನೋಡಿ, 7 ಕಪ್ಸ್ ನೀರು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ನಾನು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಅರಶಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಟೇಬಲ್ ಸ್ಪೂನು ಆಯಿಲ್ನ ಸೇರಿಸ್ಕೊಳ್ಳೋಣ. ತುಂಬ ಮುದ್ದೆ ಮುದ್ದೆ ಥರ ಗಂಜಿ ಥರ ಆಗಲ್ಲ, ಆಯಿಲ್ನ ಸೇರಿಸೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ ರೈಸು. ಸ್ವಲ್ಪ ನಾನು ಆಯಿಲ್ ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ನಾವು ಸಾಲ್ಟನ್ನು ಕೂಡ ಸೇರಿಸ್ಕೊಳ್ಳೋಣ. ವೆಜಿಟೇಬಲ್ಸ್ ಅವೆಲ್ಲ ಇದೆಯಲ್ಲ, ಸೊ ಅದಕ್ಕೆ ಸ್ವಲ್ಪ ಉಪ್ಪು ಆಗಲಿ ಅಂತ. ಈಗ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು 2 ವಿಸಿಲ್ ಸಾಕ್ಸೋಣ. ಈಗ ವಿಸಿಲ್ ಕ್ಯಾಪ್ ಹಾಕಿದ್ದೀನಿ. ಸೊ ಒಂದೆರಡು ವಿಸಿಲ್ ಆದಮೇಲೆ ನೋಡೋಣ. ಅಷ್ಟರಲ್ಲಿ ನಾವು ಬಿಸಿಬೇಳೆಬಾತ್ ಪೌಡರ್ ಕೂಡ ಮನೇಲೇ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೆ ಪ್ಯಾನ್ ಇಟ್ಟಿದ್ದೀನಿ, ಸ್ವಲ್ಪ ಬಿಸಿಯಾಗಲಿ. ಈಗ ಮೊದಲನೇದಾಗಿ ನಾನು ಸ್ವಲ್ಪ ಆಯಿಲ್ನ ಸೇರಿಸ್ತಾ ಇದ್ದೀನಿ, ಒಂದೆರಡು ಟೇಬಲ್ ಸ್ಪೂನಷ್ಟು. ಈಗ ಒಂದು 1/4 ಟೀ ಸ್ಪೂನ್ ಮೆಂತೆ, ಹಾಗೆ ಉದ್ದಿನಕಾಳು 1 ಟೇಬಲ್ ಸ್ಪೂನಷ್ಟು ಬೇಕು. ಇದು ಒಂದು 4 ಜನಕ್ಕೆ ಮೆಜರ್ಮೆಂಟಲ್ಲಿ ಮಾಡ್ತಿರೋದು, ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಹಾಗೆ ನೋಡಿ, ಕಾಳು ಮೆಣಸು 1 ಟೇಬಲ್ ಸ್ಪೂನಷ್ಟು, ಹಾಗೆ ಒಂದೆರಡು ಏಲಕ್ಕಿ, ಒಂದು 4 ಲವಂಗ, ಹಾಗೆ ಒಂದು 2 ಪೀಸ್ ಚಕ್ಕೆ ಚಿಕ್ಕದಾಗಿ, ಹಾಗೆ ಸ್ವಲ್ಪ ಕಡಲೆಬೇಳೆ, 1 ಟೀ ಸ್ಪೂನಷ್ಟು ಕಡಲೆಬೇಳೆ, ಸ್ವಲ್ಪ ಜೀರಿಗೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಮನೇಲಿ ಈ ರೀತಿ ನಾವು ಬಿಸಿಬೇಳೆಬಾತ್ ಪೌಡರ್ ರೆಡಿ ಮಾಡಿಕೊಂಡು ಸ್ಟೋರೇಜ್ ಕೂಡ ಮಾಡಿಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಮನೇಲೇ ಪ್ರಿಪ್ರೇಷನ್ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಈ ರೀತಿ ಮಾಡ್ಕೊಳ್ಳೋ ಟೈಮಲ್ಲೇ ಮಸಾಲೆ ರೆಡಿ ಮಾಡ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಬೇಕು ಅಂದರೆ ಗುಂಟೂರು ಮೆಣಸಿನ್ಕಾಯಿ ಕೂಡ ನೀವು ಸೇರಿಸ್ಕೋಬೋದು. ಸೊ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 10ರಿಂದ 15 ಸೇರಿಸ್ಕೊಂಡಿದ್ದೀನಿ ಪೀಸಸ್ ಮಾಡಿಕೊಂಡು. ಹಾಗೆ ಇದಕ್ಕೆ ನಾವು ಒಂದು ಇಡಿಯಷ್ಟು ಕೊತ್ತಂಬರಿ ಕಾಳು ಇದನ್ನು ಕೂಡ ಸೇರಿಸ್ಕೋಬೇಕು. ಒಂದು ಇಡಿಯಷ್ಟು ಹಾಕ್ಕೊಂಡ್ರೆ ಸಾಕು. ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಜಾಸ್ತಿ ಮೆಂಬರ್ಸ್ಗೆ ನೀವು ಮಾಡಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಮಾಡ್ಕೊಳ್ಳಿ. ಇದು ಒಂದು 4ರಿಂದ 5 ಜನ ಮನೆಯಲ್ಲಿ ದೊಡ್ಡವರು ತಿನ್ಬೋದು. ಸೊ ಈ ರೀತಿ ಚೆನ್ನಾಗಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಳ್ಳೆ ಘಮ ಬರುತ್ತೆ, ಹಾಗೆ ಒಳ್ಳೆ ಫ್ಲೇವರ್ ಸಿಗುತ್ತೆ ಮನೇಲಿ ಮಾಡಿಕೊಂಡು ಮಾಡೋದ್ರಿಂದ. ನಮಗೆ ಒಂದು ಸೈಡು ವೆಜಿಟೇಬಲ್ಸು ರೈಸ್ ಎಲ್ಲ ಬೇಯಿಸ್ತಾ ಇರ್ತೀವಲ್ಲ, ಇನ್ನೊಂದು ಸೈಡು ನಾವು ಮಸಾಲೆ ಕೂಡ ರೆಡಿ ಮಾಡ್ಕೊಂಡ್ಬಿಡ್ಬೋದು, ಈಸಿಯಾಗಿ ಫಾಸ್ಟಾಗಿ ಮುಗಿಸ್ಬಿಡ್ಬೋದು. ಹಾಗೆ ಪ್ಯಾಕೆಟ್ಗಳು ತಂದು ಮಾಡೋದ್ರಿಂದ ಅಷ್ಟೊಂದು ಚೆನ್ನಾಗಿರುತ್ತೆ ಅಂದ್ಕೊಳ್ಳೋದಕ್ಕಾಗಲ್ಲ. ಸೊ ಯಾಕೆಂದರೆ ನಾವೇ ಮನೇಲಿ ಮಾಡಿರೋದ್ರಿಂದ ಮನೇಲಿ ಅದೇ ಬೇರೆ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಹಾಗೆ ಇದಕ್ಕೆ ನಾವು ಒಂದು ಸ್ವಲ್ಪ ಕರಿಬೇವನ್ನ ಕೂಡ ಸೇರಿಸ್ಕೊಳ್ಳೋಣ. ಒಳ್ಳೆ ಫ್ಲೇವರ್ ಬರುತ್ತೆ. ಈ ರೀತಿ ನಾವು ಒಂದಾದ್ಮೇಲೆ ಒಂದು ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಸ್ಮೆಲ್ಲು ಹಾಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಮಾಡೋದ್ರಿಂದ ಎಲ್ಲ ಸೀದೋಗೋದು ಆ ಥರ ಎಲ್ಲ ಆಗುತ್ತೆ. ಯಾವ್ದ್ಯಾವ್ದು ಫಸ್ಟ್ ಹಾಕಬೇಕು, ಯಾವ್ದ್ಯಾವ್ದು ಸೆಕೆಂಡ್ ಹಾಕಬೇಕು ನೋಡಿಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಒಣಕೊಬ್ಬರಿ ಸೇರಿಸ್ತಾ ಇದ್ದೀನಿ ನೋಡಿ, ಒಂದು ಇಡಿಯಷ್ಟು. ನೀವು ಬೇಕಾದರೆ ತುರಿದ್ಬಿಟ್ಟು ಹಾಕ್ಕೋಬೋದು. ಸೊ ನಂದು ಇದು ಫ್ರಿಜ್ಜಲ್ಲಿ ಇರೋದ್ರಿಂದ ಇದಕ್ಕೆ ಬೇಗ ತುರಿಯೋದಕ್ಕಾಗಿಲ್ಲ, ಸ್ವಲ್ಪ ಗಟ್ಟಿ ಇದೆ. ಸೊ ಹಾಗಾಗಿ ನಾನು ಹಾಗೆ ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ತುರಿದ್ಬಿಟ್ಟಾದರೂ ಸೇರಿಸ್ಕೊಳ್ಳಿ.
ಇದು ಹಾಕಿ ಒಂದು 5 ನಿಮಿಷ ಅಷ್ಟೇ, ಆಮೇಲೆ ತೆಗೆದುಬಿಡೋಣ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. 10-15 ನಿಮಿಷದಲ್ಲಿ ಬಿಸಿಬೇಳೆ ಬಾತ್ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಯಾಕೆಂದರೆ ಒಂದು ಸ್ಟೌವಲ್ಲಿ ನಾವು ಈಗ ಅದೆಲ್ಲ ಬೇಯೋದಕ್ಕಿಟ್ಟಿದ್ದೀವಿ ವೆಜಿಟೇಬಲ್ಸ್ ರೈಸು, ಇನ್ನೊಂದು ಸೈಡಲ್ಲಿ ನಾವು ಇದನ್ನು ಫ್ರೈ ಮಾಡಿಕೊಂಡ್ರೆ ಮಸಾಲೆ ಕೂಡ ರೆಡಿ ಆಗಿಬಿಡುತ್ತೆ. ಈಗ ಸ್ಟೌವ್ನ ಆಫ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ ತಣ್ಣಗಾದ್ಮೇಲೆ. ನೋಡಿ, ನಾನು ಪೌಡರ್ನ ಮಿಕ್ಸಿ ಮಾಡ್ಕೊಂಡು ತಂದಿದ್ದೀನಿ. ಮಸಾಲೆನ ಈ ರೀತಿ ಪೌಡರ್ ಆಗಬೇಕು, ಅಂದರೆ ತರಿ ತರಿಯಾಗಿರಬೇಕು, ರವೆ ಥರ ಈ ರೀತಿ ಇರಬೇಕು. ಸೊ ಈಗ ನಾನು ಬಾಣಲೆ ಇಟ್ಕೊಂಡಿದ್ದೀನಿ. ಸೊ ಬಿಸಿ ಆಗಲಿ. ಈಗ ಬಿಸಿ ಆಗಿದೆ. ನಾನು ಇದಕ್ಕೆ ತುಪ್ಪ ಸೇರಿಸ್ತಾ ಇದ್ದೀನಿ. ಸೊ ಬಿಸಿಬೇಳೆ ಬಾತ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ, ಹಾಗೆ ತುಂಬ ಚೆನ್ನಾಗೂ ಇರುತ್ತೆ. ಒಂದು 4 ಟೇಬಲ್ ಸ್ಪೂನಷ್ಟು ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ಈಗ ತುಪ್ಪ ಚೆನ್ನಾಗಿ ಬಿಸಿಯಾಗಿದೆ. ಸ್ವಲ್ಪ ಒಗ್ಗರಣೆಗೆ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಆ ತುಪ್ಪದಲ್ಲಿ ಫ್ರೈ ಮಾಡುವಾಗ ಒಳ್ಳೆ ಘಮ ಬರುತ್ತೆ ನಮಗೆ, ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಹಾಗೆ ನಾನು ಇದಕ್ಕೆ 1 ಕಪ್ಪು, ಅಂದರೆ ಒಂದು ದೊಡ್ಡ ಮೀಡಿಯಮ್ ಸೈಜ್ದು ಆನಿಯನ್ ಹೆಚ್ಚಿಟ್ಕೊಂಡಿದ್ದೀನಿ. ಆನಿಯನ್ ಬೇಕಾದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಬೇಡ ಅಂದರೆ ಬಿಡ್ಬೋದು, ಆಪ್ಷನಲ್ ಅಲ್ಲ. ಈಗ ಕ್ಯಾಪ್ಸಿಕಮ್ನ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಸ್ವಲ್ಪ ಬಾಡಬೇಕು. ಈಗ ಸ್ವಲ್ಪ ಕ್ಯಾಪ್ಸಿಕಮಲ್ಲೇ ಸ್ವಲ್ಪ ಬಾಡಿದೆ ಅಲ್ವಾ, ಸೊ ಈ ಟೈಮಲ್ಲಿ ನಾವು ಟೊಮೆಟೊ ಕೂಡ ಸೇರಿಸ್ಕೊಳ್ಳೋಣ. ನಾನು 2 ಟೊಮೆಟೊ ಹೆಚ್ಕೊಂಡಿದ್ದೀನಿ. ಫಸ್ಟೇ ಟೊಮೆಟೊ ಆನಿಯನ್ ಜೊತೆಲಿ ಹಾಕ್ಬಿಟ್ರೆ ಎಲ್ಲ ಸಾಫ್ಟ್ ಆಗೋದಿಲ್ಲ. ಸೊ ಟೊಮೆಟೊ ಅಲ್ಲಿ ನೀರು ಅಂಶ ಇರುತ್ತಲ್ವ, ಸೊ ಹಾಗಾಗಿ ಲಾಸ್ಟಲ್ಲಿ ಹಾಕ್ಕೊಳ್ಳಿ ಟೊಮೆಟೊನ. ಸಾಫ್ಟ್ ಆಗಿದೆ ನೋಡಿ ಟೊಮೆಟೊ ಎಲ್ಲ. ಈ ಟೈಮಲ್ಲಿ ನಾವು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹುಳಿ ಹಿಂಡ್ಕೊಂಡಿದ್ದೀನಿ ನಾನು. ಸೊ ಇದನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಹಾಗೆ ನೋಡಿ, ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ನಾವು ಪೌಡರ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಈ ಟೈಮಲ್ಲಿ ಸೇರಿಸ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ನಾನು ಸ್ವಲ್ಪ ಒಣಕೊಬ್ಬರಿ ತುರಿ ಇಟ್ಕೊಂಡಿದ್ದೀನಿ, ಒಂದು ಹಿಡಿಯಷ್ಟು, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಆಗಲೇ ನಾವು ಒಗ್ಗರಣೆ ಕೂಡ ಹಾಕ್ಕೊಂಡಿದ್ವಿ. ಸೊ ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮಗೆ ತಿನ್ನೋದಕ್ಕೆ ಬಾಯಿಗೆ ಸಿಗುತ್ತೆ. ಅಂದರೆ ನಾವು ತಿನ್ನಬೇಕಾದ್ರೆ ಸೊ ನಮ್ಗೆ ಅದು ಬಾಯಲ್ಲಿ ಸಿಗುತ್ತಲ್ವ, ಸೊ ಹಾಗಾಗಿ ಚೆನ್ನಾಗಿರುತ್ತೆ ಒಣಕೊಬ್ಬರಿ ಹಾಕೋದ್ರಿಂದ. ನೀವು ಕೂಡ ಹಾಕ್ಕೊಂಡು ನೋಡಿ ಒಂದ್ಸರಿ, ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಸ್ವಲ್ಪ ಮಸಾಲೆ ಫ್ರೈ ಆಗಿದ ತಕ್ಷಣ ನಾವು ಇದಕ್ಕೆ ಒಂದು 4 ಕಪ್ಪಷ್ಟು ನೀರು ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಹೀಗೆ ಸ್ವಲ್ಪ ಆಯಿಲ್ ಥರ ಎಲ್ಲ ಬಿಟ್ಕೊಂಡಿದೆ ಇದು. ಈ ಟೈಮಲ್ಲಿ ನಾನು ನೀರು ಸೇರಿಸ್ಕೋತಾ ಇದ್ದೀನಿ ಅದೇ ಬೌಲಲ್ಲಿ. ಸೊ ನಾವಾಗಲೇ ಹುಣಸೆ ಹುಳಿ ಕೂಡ 1 ಕಪ್ಪಷ್ಟು ಹಾಕ್ಕೊಂಡಿದ್ದೀವಲ್ಲ, ಸೊ ಹಾಗಾಗಿ ನಾನು ಇಲ್ಲಿ 3 ಕಪ್ ನೀರು ಸೇರಿಸ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಒಂದು ಕುದಿ ಬರಲಿ. ಈ ರೀತಿ ಒಣಕೊಬ್ಬರಿ ಬೆಲ್ಲ ಹಾಕ್ಕೊಳ್ಳೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹೋಟೆಲಲ್ಲಿ ನಾವೆಲ್ಲ ಅಯ್ಯಂಗಾರು ಹೋಟೆಲ್ಗಳಲ್ಲೆಲ್ಲ ತಿಂತೀವಲ್ಲ, ಸೊ ಆ ಥರ ಟೇಸ್ಟ್ ಕೊಡುತ್ತೆ ನೋಡಿ. ಈ ಥರ ಇರಬೇಕು. ಚೆನ್ನಾಗಿ ಇವಾಗ ಕುದಿ ಬರಲಿ. ಹಾಗೆ ನಾವು ಆ ತರಕಾರಿ ಎಲ್ಲ ಬೇಯೋದಕ್ಕೂ ಸಾಲ್ಟ್ ಹಾಕ್ಕೊಂಡಿದ್ವಿ. ಸೊ ಈವಾಗಲೂ ಕೂಡ ನಾವು ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೋಬೇಕು. ನಾನು ಇಲ್ಲಿ 1.5 ಟೇಬಲ್ ಸ್ಪೂನಷ್ಟು ಸೇರಿಸಿದ್ದೀನಿ. ಚೆನ್ನಾಗಿ ಒಂದು ಕುದಿ ಬಂದರೆ ಸಾಕು ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಹಾಗೆ ಒಳ್ಳೆ ಘಮ ಬಿಡ್ತಾ ಇದೆ. ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಹಾಗೆ ಟೇಸ್ಟ್ ಕೂಡ ನೀವು ಮಾಡಿ ನೋಡಿ ಬೇಕಾದರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬರೀ ಇದನ್ನೇ ಹೀಗೆ ಮಾಡಿಕೊಂಡು ಬರೀ ರೈಸ್ಗೆ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು ಅನ್ಸುತ್ತೆ, ಆ ಥರ ಟೇಸ್ಟ್ ತುಂಬ ಚೆನ್ನಾಗಿದೆ ಈ ಗ್ರೇವಿನೇ. ಈ ಗ್ರೇವಿನೇ ನಮ್ಗೆ ಒಳ್ಳೆ ಸಾಂಬಾರು ಥರ, ಒಳ್ಳೆ ಹೋಟೆಲ್ ಸ್ಟೈಲಲ್ಲಿ ಸಾಂಬಾರಾಗಿ ಕೊಡ್ತಾರಲ್ಲ, ಅಷ್ಟು ರುಚಿಯಾಗಿದೆ ಇದು. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈಗ ಕುದೀತಾ ಇದೆಯಲ್ಲ, ಸೊ ನಾವು ಈಗ ರೈಸ್ಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ರೈಸು ವಿಸಿಲ್ ಆಗಿದೆ, ಯಾವ ಥರ ಬಂದಿದೆ ಅಂತ ನೀಟಾಗಿ ಬೆಂದಿದೆ, ಅಗಳಗಳು ಇಲ್ಲ, ಹಾಗೆ ಮುದ್ದೆ ಮುದ್ದೆನೂ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ತರಕಾರಿ ಇದೆಲ್ಲ ಎಷ್ಟು ನಾವು ಹಾಕಿರೋ ಕಾಳು ಕೂಡ ಪ್ರೆಸ್ ಮಾಡಿದ್ರೆ ಮೆತ್ತಗಾಗುತ್ತೆ, ಇಲ್ಲಾಂದರೆ ಅದು ಫುಲ್ ಸಾಫ್ಟ್ ಆಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈಗ ನಾವು ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಕೋದು 1 ಕಪ್ 2 ಕಪ್ ರೈಸ್ ಆದರೂ ತುಂಬಾ ಆಗುತ್ತೆ. ಬಿಸಿಬೇಳೆ ಬಾತ್ ಅಂದ್ರೇ ಹಾಗೆ. ಸೊ ನಾವೀಗ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಇನ್ನೂ ದೊಡ್ಡ ಪಾತ್ರೆಯಲ್ಲೇ ಹಾಕಬೇಕಿತ್ತು ನಾನು, ಇದು ಕೂಡ ಸಾಕಾಗಲ್ಲ ಅನಿಸುತ್ತೆ.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಬಿಸಿಬೇಳೆಬಾತು ರೆಡಿ ಆಯಿತು. ನಮಗೆ ತುಂಬ ಗಟ್ಟಿಗೂ ಇರಬಾರ್ದು, ತುಂಬ ತೆಳುಗೂ ಇರಬಾರ್ದು, ಈ ಥರನೇ ಇರಬೇಕು. ಇನ್ನೂ ಸ್ವಲ್ಪ ತೆಳುಗಾದರೂ ಪರವಾಗಿಲ್ಲ. ಸೊ ನಂದು ಕುಕ್ಕರ್ ಫುಲ್ ಆಗೋಯ್ತು. ಸೊ ಇನ್ನೊಂದು ಸ್ವಲ್ಪ ತೆಳುಗು ಮಾಡಿಕೊಂಡ್ರೆ ಅದು ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ನಮಗೆ ಈ ಥರ ಇದ್ದರೆ ಸಾಕು. ಈಗ ಇದ್ರ ಮೇಲೆ ನಾವು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇದ್ದರೆ ಸಾಕು. ತುಂಬ ತೆಳುಗಿರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಈ ಥರ ಇದ್ದರೆ ಸಾಕು. ಈಗ ಇದ್ರ ಮೇಲೆ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ತಿನ್ನಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಹೇಳ್ತೀರಾ. ಸೊ ಹಾಗೆ ನಾವು ಅದಕ್ಕೆ ಸ್ವಲ್ಪ ಮಿಕ್ಚರ್ನ ಕೂಡ ಸೇರಿಸ್ಕೊಳ್ಳೋಣ. ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.